ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಯನಗರ ಬೆಂಗಳೂರಿನಲ್ಲಿ ನಮತಾ ಸಂಭ್ರಮ ಹಾಗೂ ಅಕ್ಷರದವ್ವ ಮಾತೆ ಸಾವಿತ್ರಿಬಾಯಿ ಫುಲೆಯವರ ಸ್ಮರಣಾರ್ಥಕ ವಿದ್ಯಾರ್ಥಿನಿಯರಿಗೆ ಗೌರವ ಸಮರ್ಪಣೆ ಮತ್ತು ಅಂತಿಮ ಪದವಿ ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಇಂದು ಏರ್ಪಡಿಸಲಾಗಿತ್ತು.
ಬಾರ ಇಲ್ಲಿ, ನಾವು ಇಲ್ಲಿ ತಗೋ ಬಾ. ಅವನ ಕೈಲಿ ಕೊಡ್ತೀಯಾ? ಇಲ್ಲಿ ತಗೋತೀಯಾ? ನೀನು ನೋಡ್ತಾ ಇರೋ ತಗೋ, ಅವನ ಕೈಲಿ ಕೊಡು, ಮಾಡ್ತಾನೆ ಅವ್ನು.
ಹಾಂ, ತಗೊಂಡು
ವಿಡಿಯೋ ಮಾಡ್ಕೋತಾರ ಅವರು.
ಬಂದಿದೆ ಬಂದಿದೆ.
ಯಾವುದು? ಸರಳ, ಸಜ್ಜನ, ಸಮಾನ. ಅಂತಹ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಬೇಕು ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು, ಆ ಎಷ್ಟು ಅಂತ ಅನ್ನೋದು ಎಷ್ಟು ಬೇಕಾದ್ರೂ ಹಿಗ್ಗಿಸಬಹುದು ಅಲ್ವಾ? ಎಷ್ಟು ಬೇಕಾದ್ರೂ ಹಿಗ್ಗಿಸಬಹುದು. ಆದರೆ ನಿಜವಾದ ಅಗತ್ಯಗಳಿಗೆ ಅನುಗುಣವಾಗಿ ನಮ್ಮ ಬದುಕನ್ನು ರೂಪಿಸ್ಕೊಳ್ಳೋಕ್ಕೆ ಸಾಧ್ಯ ಆದರೆ ಆಗ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಹೇಳ್ತೀವಲ್ಲ, ಅಂತಹ ಒಂದು ಸಮಾಜ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಮಗೆ ಸಿಗುವಂತಹ ವಿದ್ಯಾಭ್ಯಾಸ ಇದೆಯಲ್ಲ, ಜ್ಞಾನ ಇದೆಯಲ್ಲ, ಅದನ್ನು ಕೊಡಲಿಕ್ಕೆ ಸಾಧ್ಯ ಆದರೆ ಆವಾಗ ನಾವು ಕಲಿತ ವಿದ್ಯೆ ಸಾರ್ಥಕ ಆಗತ್ತೆ. ಹಾಗಾಗಿ ಸಾವಿತ್ರಿಬಾಯಿ ಫುಲೆ ಅಂಥವರ ಹೆಸರುಗಳನ್ನು ಮಾತ್ರ ಕೇಳಿದರೆ ಸಾಲದು. ಪುಟ್ಟ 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 ಪುಸ್ತಕಗಳಿದ್ದಾವೆ. ಯೂಟ್ಯೂಬು, ಎಷ್ಟು ಜನ ಯೂಟ್ಯೂಬಲ್ಲಿ ಸಿನಿಮಾ ನೋಡ್ತೀರಿ? ಕೈ ಎತ್ತಿ. ಎಲ್ಲರೂ ನೋಡ್ತೀರಿ ಅಲ್ವಾ? ಸಾವಿತ್ರಿಬಾಯಿ ಫುಲೆ ಬಗ್ಗೆ ಸಿನಿಮಾ ಇದೆ ಅದರಲ್ಲಿ, ಗೊತ್ತಾ? ಗೊತ್ತಿಲ್ಲ ಅಲ್ವಾ? ಇವತ್ತು ಬ್ರೌಸ್ ಮಾಡಿ, ಸಾವಿತ್ರಿಬಾಯಿ ಫುಲೆ ಬಗ್ಗೆ ನಿಮಗೆ ಸಿನಿಮಾ ಸಿಕ್ಕತ್ತೆ. ಸಾವಿತ್ರಿಬಾಯಿ ಫುಲೆ ಜಸ್ಟ್ ಮಹಿಳೆಯರ ವಿದ್ಯಾಭ್ಯಾಸಕ್ಕಾಗಿ, ಅದರಲ್ಲೂ ದಲಿತ, ದಮನಿತ, ಅಸ್ಪೃಶ್ಯ ಸಮಾಜಕ್ಕೆ ತಳ್ಳಲ್ಪಟ್ಟಂಥವರ ಶಿಕ್ಷಣಕ್ಕಾಗಿ ಏನೆಲ್ಲ ಅನುಭವಿಸಿದ್ರು ಅಂತ ಅನ್ನೋದನ್ನು you will get it. ಒಂದೇ ಒಂದು ಸಾವಿತ್ರಿಬಾಯಿ ವಿಷಯವನ್ನು ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ನಾನು ಸಾವಿತ್ರಿಬಾಯಿ ಫುಲೆ ಕೂಡ ವಿದ್ಯಾಭ್ಯಾಸವನ್ನು ಪ್ರಾರಂಭದಲ್ಲೇ ಪಡೆದವರಲ್ಲ. ಆದರೆ ಜ್ಯೋತಿಬಾ ಫುಲೆ, ಸೋತಿ ಸಾವಿತ್ರಿಬಾಯಿ ಫುಲೆ ಅವರ ಮದುವೆಯಾದಂತಹ ವ್ಯಕ್ತಿ. ಅವರಿಗೆ ವಿದ್ಯಾಭ್ಯಾಸದ, ಶಿಕ್ಷಣದ ಮಹತ್ವದ ಅರಿವಿತ್ತು ಮತ್ತು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟರೆ, ನಾವು ಸಾಕ್ಷರತೆ ಅಂತ ಹೇಳಿ ಒಂದು ಆಂದೋಲನ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಅಂದರೆ ಹೆಣ್ಣು ಮಕ್ಕಳಿಗೆ ನೀವು ಜ್ಞಾನವನ್ನು ಕೊಟ್ಟರೆ ಅವಳು ಆ ಜ್ಞಾನವನ್ನು ಸಮಾಜಕ್ಕೆ ಪ್ರಚಾರ ಮಾಡುವ, ಪ್ರಸಾರ ಮಾಡುವ ಕೆಲಸದಲ್ಲಿ ಹೆಚ್ಚು ಪ್ರಯೋಜನ ಆಗ್ತಾಳೆ ಅಂತನ್ನುವಂಥದ್ರ ಬಗ್ಗೆ ನಂಬಿಕೆ ಇದ್ದಂಥ ಜ್ಯೋತಿಬಾ ಫುಲೆ ಹೆಣ್ಣು ಮಕ್ಕಳಿಗಾಗಿ ಶಾಲೆ ತೆರೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಸಪೋರ್ಟಿವ್ ಆದಂತಹ, ಪೂರಕವಾದಂತಹ ವಾತಾವರಣ ಇರಲ್ಲ ಅಥವಾ ಅಂತಹ ಒಂದು ಅವಕಾಶ ಸಿಕ್ಕೋದಿಲ್ಲ. ಆಗ ಅವ್ರು ಏನು ಯೋಚನೆ ಮಾಡ್ತಾರೆ, ನನ್ನ ಮನೆಯಲ್ಲೇ ನನ್ನ ಹೆಂಡತಿ ಇದ್ದಾಳೆ, ಮಹಿಳೆ, ಅವಳಿಗೆ ಅಕ್ಷರವನ್ನು ಕಲಿಸಿ ಅವಳ ಮೂಲಕ ನಾನು ಮಹಿಳೆಯರಿಗೆ ವಿದ್ಯಾಭ್ಯಾಸವನ್ನು ಕೊಡ್ತೀನಿ ಅಂತ ತೀರ್ಮಾನ ಮಾಡ್ತಾರೆ. ಮೊದಲು ಸಾವಿತ್ರಿಬಾಯಿ ಫುಲೆ ಒಪ್ಪಲ್ಲ, ನಂಗೆ ಯಾಕೆ ಬೇಕು ಓದು, ಈಗ ಯಾಕೆ ಓದಲಿ ನಾನು ಅಂತ. ಆದರೆ ಒತ್ತಾಯ ಮಾಡಿ ಅವರಿಗೆ ವಿದ್ಯಾಭ್ಯಾಸವನ್ನು ಸ ಜ್ಯೋತಿಬಾ ಫುಲೆ ಅವರೇ ಕೊಟ್ಟು ಅವಳ ಮೂಲಕ ಆ ಪ್ರದೇಶದಲ್ಲಿರುವಂತಹ ಮಕ್ಕ ಹೆಣ್ಣು ಮಕ್ಕಳಿಗೆ, ಅದು ದಲಿತ, ದಮನಿತ, ಅಸ್ಪೃಶ್ಯ ವರ್ಗಕ್ಕೆ ತಳ್ಳಲ್ಪಟ್ಟಂತಹ ಸಮೂಹದ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಪ್ರಯತ್ನ ಮಾಡ್ತಾರೆ.
ಅಂತೇಳಿ ನಾನು ನಿಮ್ಮನ್ನ ಮನವಿ ಮಾಡ್ತಿದ್ದೀನಿ. ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಅದೇ ನಮಗೆ ದೊಡ್ಡ ಸನ್ಮಾನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಇವತ್ತು ಈ ಸಾಮಾಜಿಕ ಬದಲಾವಣೆಗಾಗಿ ನಾವೆಲ್ಲ ಕೆಲಸ ಮಾಡ್ತಿರ್ತಕ್ಕಂಥ ಚಳುವಳಿಕಾರರು. ಆ ಹಿನ್ನೆಲೆಯಲ್ಲಿ ನಾವು ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಭಗತ್ ಸಿಂಗ್ ಸ್ಟಡೀಸ್ ಸೆಂಟರ್ ಅಂತ ಹೇಳಿ ಒಂದು ಪ್ಲಾನ್, ಒಂದು ಯೋಜನೆಯನ್ನು ನಾವು ರೂಪಿಸ್ತಾ ಇದ್ದೀವಿ. ಅಂದ್ರೆ ಈ ವೈಚಾರಿಕ ವಿಚಾರಗಳನ್ನ ವಿದ್ಯಾರ್ಥಿ ಮತ್ತೆ ಯುವಜನರ ಸಮುದಾಯ ಅವ್ರಿಗೆ ಮುಟ್ಸೋವಂಥ ಕೆಲಸವನ್ನ, ಇಲ್ಲಾಂದ್ರೆ ಕಳೆದೋಗ್ಬಿಡ್ತೀವಿ. ಇವತ್ತು ಜೀವನ ಅಂದ್ರೆ ದುಡಿಯೋದು, ದುಡ್ಡು ಮಾಡೋದು, ಒಂದು ಮನೆ ಕಟ್ಟೋದು, ಕಾರ್ ಮಾಡೋದು, ಒಂದು ಮೊಬೈಲ್ ತಗೊಂಡ್ರೆ ಮುಗೀತು, ಇನ್ ಕನಸುಗಳೇ ಇರೋದಿಲ್ಲ ಜೀವನದಲ್ಲಿ. ಇಂಥ ಒಂದು ಸಮಾಜದ ಮಧ್ಯೆ ಇರ್ತಕ್ಕಂಥ ಈ ಅಸಮಾನತೆಯ ಪ್ರಶ್ನೆಗಳು ಏನಿದಾವೆ ಅದರ ವಿರುದ್ಧ ನಾವು ವಿವಿಧ ಮುಖದಲ್ಲಿ ಕೆಲಸ ಮಾಡಬೇಕಾಗಿದೆ ಅಂತ ಒಂದು ಸಾಮಾಜಿಕ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೀವಿ ಭಗತ್ ಸಿಂಗ್ ಸ್ಟಡೀಸ್ ಸೆಂಟರ್ ಹೆಸರಲ್ಲಿ. ಹಾಗಾಗಿ ಈ ಸ್ಟಡೀಸ್ ಸೆಂಟರ್ಗೆ ನೀವೆಲ್ಲರೂ ಜಾಯಿನ್ ಆಗೋದೇ ನಮಗೆ ನಿಜವಾಗ್ಲೂ ನೀವು ನೀಡುವಂತ ಸನ್ಮಾನ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಇದು ಹೇಗೆ ನೀವು ಜಾಯಿನ್ ಆಗೋದು ಭಗತ್ ಸಿಂಗ್ ಸ್ಟಡಿ ಸೆಂಟರ್ಗೆ ಅಂತ ಹೇಳಿದ್ರೆ, ಈಗ ನಾನು ನನ್ನ ಮೊಬೈಲ್ ನಂಬರ್ ಹೇಳ್ತೇನೆ, ಆ ಮೊಬೈಲ್ ನಂಬರ್ ನೋಟ್ ಡೌನ್ ಮಾಡ್ಕೊಳ್ಳಿ. ಆಸಕ್ತಿ ಇರೋರೆಲ್ಲರೂ.
ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು, ಸರ್ಕಾರಿ ಕಾಲೇಜಿನಲ್ಲಿ ಪದವಿಯನ್ನು ಪಡೆದು, ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳಲು ಹಾಗೂ ಕನಸು ಮತ್ತು ಗುರಿಯನ್ನು ಹೊಂದು ಬೆಂಗಳೂರಿಗೆ ಬಂದು ಕೆಲಸವನ್ನು ಸಂಪಾದನೆ ಮಾಡಿ ಮಹಿಳಾ ಸಂಘಟನೆಯೊಂದಿಗೆ ಸೇರ್ಪಡೆಗೊಳಿಸು ಸೇರ್ಪಡೆಗೊಂಡು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು, ಅದು ತುಂಬ ಮುಖ್ಯ. ಹಾಗೂ ಮೊದಲ ಶಿಕ್ಷಕಿಯಾಗಿ, ಅದ್ ಅಕ್ಷರದಾತೆಯಾಗಿ ಸಮಾನತೆಯ ಅವಕಾಶ, ಘನತೆ, ಗೌರವ ಇವೆಲ್ಲ ಸಾವಿತ್ರಿಬಾಯಿ ಫೂಲೆ ರವರ ಬಗ್ಗೆ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ ವಿಮಲಾ ಮೇಡಮ್ ರವರಿಗೆ ತುಂಬು ಹೃದಯದ.
ಫಸ್ಟ್ ಸೆಮ್ ಎಂಡಿಂಗ್ ಆಗ್ತಾ ಆಗ್ತಾ ಆಮೇಲೆ ನನ್ನ ಪ್ರತಿಭೆನ ಗುರುತಿಸಿದ್ದು ಈ ಕಾಲೇಜು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗೆ ಸುಮಾರು ಅವಕಾಶಗಳು ಸಿಕ್ಕವು ಈ ಕಾಲೇಜಿಗೆ ಬಂದಾದಮೇಲೆ. ಅವಕಾಶಗಳು ಸಿಗೋದಷ್ಟೇ ಅಲ್ಲದೆ ನನಗೆ ಬೇರೆ ಬೇರೆ ಸಂಸ್ಥೆಗಳೊಂದಿಗೆ ನನಗೆ ಒಡನಾಡಿಯಾಗೋದಕ್ಕೆ ಸಹಕಾರ ಮಾಡಿ ಮಾಡಿಕೊಡ್ತು ಈ ಕಾಲೇಜು. ತುಂಬ ಖುಷಿಯಾಗುತ್ತೆ ಈ ಕಾಲೇಜ್ ಬಗ್ಗೆ. ನನಗೆ ಜೀವನದಲ್ಲಿ ಯಾವಾಗಲೂ ಹೆಮ್ಮೆ ಇರುತ್ತೆ ನನಗೆ.
ಮತ್ತೆ ನನಗೆ ಈ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ, ಸೊ ನಾನು ನನ್ನ ವಿದ್ಯಾರ್ಥಿ ಎ- ಎರಡು ವರ್ಷದ ವಿದ್ಯಾರ್ಥಿ ಜೀವಿತದ ನಾನು ಆ, ಓದ್ಲಿಲ್ಲ. ಯಾಕಂದ್ರೆ ಟೆಂತಲ್ಲಿ ನಾನು ಫೇಲ್ ಆಗಿದ್ದೆ. ಸೊ ಸೆಕೆಂಡ್ ಪಿ ಯು ನಾನು ಫೇಲ್ ಆಗಿದ್ದೆ. ಸೊ ಡಿಗ್ರಿಗೆ ಬಂದಮೇಲೆ ಎಲ್ಲ ನನ್ನ ಜೂನಿಯರ್ಸ್ ಜೊತೆ ನಾನು ಓದಬೇಕಾದಂಥ ಸಂದರ್ಭ ಬಂತು. ಸೊ ಹಾಗಾಗಿ ಹೇಗೆ ಇವ್ರ ಜೊತೆ ಬೆರೀಲಿ, ಹೇಗೆ ಇವ್ರ ಜೊತೆ ನಾನು ಹೊಂದ್ಕೊಂಡು ಹೋಗ್ಲಿ, ಸೊ ಹೇಗೆ ಮೂರು ವರ್ಷ ಕಳೀಲಿ ಅನಿಸ್ತಿತ್ತು. ಬಟ್ ಆದರೆ ಈಗ ಅಂತಿಮ ಕಾರ್ಯಕ್ರಮ ಬಂದಿದೆ, ತುಂಬ ಬೇಜಾರಾಗುತ್ತೆ. ಮತ್ತೆ ಎಲ್ಲರೂ ಮತ್ತೆ ಮಿಸ್ ಮಾಡ್ಕೋತೀನಿ, ಪ್ರತಿಯೊಬ್ಬರನ್ನು, ಪ್ರತಿಯೊಬ್ಬ ಶಿಕ್ಷಕರನ್ನು, ಪ್ರತಿಯೊಬ್ಬ ಫ್ರೆಂಡ್ಸ್ಗಳನ್ನು, ಮತ್ತೆ ನಮ್ಮ ಶಿಕ್ಷಕರು ಹಾಗೂ ಆ, ಶಿಕ್ಷಕರು ಮತ್ತೆ.
ಸೊ ಆ ಭಯಕ್ಕೆ ನಾನು ರೆಗ್ಯುಲರಾಗಿ ಕಾಲೇಜಿಗೆ ಬರ್ತಾ ಇದ್ದೆ. ಒಂದು ಮೂರು ತಿಂಗಳು ಲೇಟು, ಮತ್ತು ಮೂರು ತಿಂಗಳು ಬರೋದು, ಕೊನೆ ಬೆಂಚಲ್ಲಿ ಕೂರೋದು, ಇಲ್ಲೇ ನಡೀತಿತ್ತು ಕ್ಲಾಸು. ಮೂರು ತಿಂಗಳು ಲಾಸ್ಟ್ ಬೆಂಚಲ್ಲಿ ಕೂರೋದು, ಒಂದು ಕ್ಲಾಸ್ ಎರಡು ಎರಡು ಕ್ಲಾಸ್ ಅಟೆಂಡ್ ಮಾಡೋದು, ಸುಮ್ಮನೆ ಹೊರಟೋಗೋದು. ಆದರೆ ನನಗೆ ಧೈರ್ಯ ತುಂಬಿದ್ದು, ಮತ್ತೆ ನಾನು ಕಾಲೇಜಿಗೆ ಬರಬೇಕು ಅಂತ ನನಗೆ ಅನಿಸಿದ್ದು ನನ್ನ ಫ್ರೆಂಡ್ಸಿಂದ. ನಾವು ಯಾವುದೇ ಕಾಲೇಜ್ಗೆ ಹೋಗಲಿ, ಎಲ್ಲೇ ಹೋಗಲಿ, ಫಸ್ಟು ನಾವು ಆಯ್ಕೆ ಮಾಡ್ಕೋಬೇಕಾಗಿರೋದು ಒಳ್ಳೆ ಸ್ನೇಹಿತರನ್ನ. ಆ ನನಗೆ ಧೈರ್ಯ ಕೊಟ್ಟಿದ್ದು ನನ್ನ ಸ್ನೇಹಿತರು. ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ಯಾವುದೇ ಪ್ರೋಗ್ರಾಮ್ ಇರಲಿ, ಏನೇ ಆಗಿರಲಿ, ಹೋಗೋಣ, ಮಾಡೋಣ.
ಕೋವಿಡ್ ಇದ್ದಿದ್ದ ಕಾರಣ ಎಕ್ಸಾಮ್ ಬರೀಲಿಲ್ಲ. ಕೇಳ್ಕೊಂಡೆ, ಮ್ಯಾಮ್ ನಾನು ಮತ್ತೆ ಬರಿತೀನಿ, ಅಟ್ಲೀಸ್ಟ್ ಎಷ್ಟು ಜಸ್ಟ್ ಪಾಸ್ ಆದರೂ ಪರವಾಗಿ ಇಲ್ಲ, ನಾನು ಬರೆದು ಸ್ವಂತ ನನ್ನ ಮಾರ್ಕ್ಸ್ ತೊಗೋಬೇಕು, ಅಟ್ಲೀಸ್ಟ್ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ನಮ್ಮ ಟೀಚರ್ಸ್ ಹೇಳಿದ್ರು, ಬೇಡ, ಓದ್ ಹೆಂಗಿದ್ರು ಡಿಗ್ರಿ ಕಂಟಿನ್ಯೂ ಮಾಡ್ತಾ ಇದೆಯಾ, ಕಂಟಿನ್ಯೂ ಮಾಡ್ಕೊಂಡು ಹೋಗಾದ್ಮೇಲೆ ನೀನು ಡಿಗ್ರಿ ಫೈನಲ್ ಇಯರಲ್ಲಿ ಸ್ಕೋರ್ ಮಾಡ್ಕೋ, ಅಟ್ಲೀಸ್ಟ್ ಆವಾಗ ಒಳ್ಳೆ ಬೇಸ್ ನೀನೇ ಕ್ರಿಯೇಟ್ ಮಾಡ್ಕೋಬೋದು ಅಂತ. ಇಲ್ಲಿಗೆ ಜಾಯ್ನ್ ಆದಮೇಲೆ ನಾನು ಅಲ್ಲಿಂದ ಇಲ್ಲಿಗೆ ಜಾಯ್ನ್ ಆಗಬೇಕಾದ್ರೆ ನಾನು ಅವರೇ ಕೇಳಿದ್ರು, ನಿನ್ನ ಹೆಸರು ಹರ್ಷಿತಾನ? ನನಗೆ ಅಷ್ಟೇ ಸಾಕಾಗಿತ್ತು, ಅಟ್ಲೀಸ್ಟ್ ನಾನು ಬರೋಕ್ಕಿಂತ ಮುಂಚೆ ನನ್ನ ಹೆಸರು ಕಾಲೇಜಲ್ಲಿ ಬಂದಿದೆಯಲ್ಲ ಅಂತ. ನಾನು ಯಾವಾಗ ಇಲ್ಲಿಗೆ ಬಂದು ಫಸ್ಟ್ ಇಯರಲ್ಲಿ ಸೇರಿಕೊಂಡು ನಾನು ಫಸ್ಟು ಮೊದಲನೇ ವರ್ಷ ಎರಡನೇ ವರ್ಷ ನಾನು ಯಾರು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಕ್ಲಾಸಿಗೆ ಬರ್ತಾ ಇದ್ದೆ, ಕ್ಲಾಸ್ ಮುಗಿಸ್ಕೊಂಡು ಸೀದಾ ವಾಪಸ್ ಹೋಗ್ತಾ ಇದ್ದೆ. ಒಬ್ರ ಹತ್ರ ಮಾತಾಡ್ತಾ ಇರಲಿಲ್ಲ, ಒಬ್ರು ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ಲಿಲ್ಲ. ಫೈನಲ್ ಇಯರ್ಗೆ ಬಂದ ಮೇಲೇ ನಾನು ಯಾರು ಅಂತ ಆಲ್ಮೋಸ್ಟ್ ನನ್ನ ಕ್ಲಾಸಲ್ಲಿರೋರ್ಗೆ ಗೊತ್ತಾಗಿದ್ದು, ನಾನು ಯಾರು, ನನ್ನ ವ್ಯಕ್ತಿತ್ವ ಏನು, ನಾನು ಯಾವ ಥರ ನಡ್ಕೊಳ್ತೀನಿ.
ನಾನು ಅದ್ರಲ್ಲಿ ಡ್ಯಾನ್ಸ್ ಮಾಡಿದಾಗ ಅನ್ನಿಸ್ತು, ಅಯ್ಯೋ ಇದರಲ್ಲಿ ಇಷ್ಟೊಂದು ಖುಷಿ ಇರುತ್ತಾ ಅಂತಂದು. ಹಾಗೆ ಇಲ್ಲಿ ಸ್ಪೋರ್ಟ್ಸ್ ಆಯಿತು ಎಲ್ಲ. ಸರ್ಕಾರಿ ಕಾಲೇಜೊಳಗೆ ಅಂದರೆ ಶಿಕ್ಷಣ ಚಲೋ ಇಲ್ಲ ಚಲೋ ಇಲ್ಲ ಅಂತಾರೆ. ನಾನು ಫಸ್ಟು ಹಿಂಗೆ ಸ್ಟೇಜ್ ಮೇಲೆ ಬಂದು ಮಾತಾಡೋಕೆ ಹೆದರ್ತಿದ್ದೆ. ಅವತ್ತು ಸಂವಿಧಾನದ ಬಗ್ಗೆ ಇಟ್ಟಿದ್ರು. ಸರಿ, ನಾನು ಹಂಗೆ ಸುಮ್ಮನೆ ಪ್ರಿಪೇರ್ ಆಗಿ ಬಂದೆ. ನಾನು ಹೆಸರು ಕೊಟ್ಟಿರಲಿಲ್ಲ ಫಸ್ಟ್ ನಂಜನಮೂರ್ತಿ ಸರ್ಗೆ. ಅವಾಗ ಏನಂದ್ರು ಅವರು, ಸರಿ ಮಾತಾಡ್ಬಾ ಅಂತಂದರು. ಅವಾಗ ನಾನು ಮಾತಾಡ್ತಾ ಇದ್ದೆ, ಅರ್ಧ ಗಂಟೆ ಮಾತಾಡಿದೆ. ನನಗೆ ಖುಷಿ ಆಯಿತು. ನನಗೆ ಅವರೇ ಸಾಕು ಬಿಡಮ್ಮ, ಸಮಯ ಇಲ್ಲ ಅನ್ನೋ. ಅಂದರೆ ಈ ಸರ್ಕಾರಿ ಕಾಲೇಜು ನನಗೆ ಅಷ್ಟು ಕಲಿಸಿದೆ, ನಾನು ಎಷ್ಟಾದರೂ ನಿಂತ್ಕೊಂಡು ಮಾತಾಡ್ಬೋದು ಅಂತಂದು. ಆದರೆ ಅವತ್ತೇನಿತ್ತಂದರೆ ಕ್ಯಾಶ್ ಪ್ರೈಸ್ ಇರಲೇ ಇಲ್ಲ, ಪ್ರೈಸ್ ಅಂತಂದು ಅನೌನ್ಸೇ ಮಾಡಿರಲಿಲ್ಲ. ಬಟ್ ನನ್ನ ಟೀಚರ್ಸ್ ಏನು ಮಾಡಿದ್ರು ಅಂದರೆ, ನಾನು ಮಾತಾಡಿದ್ದು ನೋಡಿ ನನಗೆ ಫೈವ್ ಹಂಡ್ರೆಡು ಕ್ಯಾಶ್ ಪ್ರೈಸ್ ಕೊಟ್ಟರು. ಅದೊಂದು ನನಗೆ ಖುಷಿ ಇದೆ, ಮರೆಯಲಾರ್ದು.
ಈ ಕಾರ್ಯಕ್ರಮವನ್ನು ಕೂಡ ಅಚಾನಕ್ಕಾಗಿ ಆರಂಭಿಸಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಇಪ್ಪತ್ತೇಳನೇ ತಾರೀಕು ನಾವು ಆ ಸಂದರ್ಭದಲ್ಲಿ ಡಾಕ್ಟರ್ ಸಿ ಅಶ್ವಥ್ ಕಲಾಭವನದಲ್ಲಿ ಕಾಲೇಜ್ ಡೇಯನ್ನು ಕೂಡ ಹಮ್ಮಿಕೊಂಡ ನಾವೆಲ್ಲರೂ ಸೇರಿ ನೀವು ಕೂಡ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಕೊಟ್ರಿ. ಎಲ್ಲ ಒಂದು ರೀತಿಯಾಗಿರ್ತಕ್ಕಂಥ ವಿಜೃಂಭಣೆ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳ್ತು. ಸರ್, ನಾವು ಓದಬೇಕು ಅನ್ನಿಸ್ತದೆ ಸರ್, ನಮ್ಮ ಮನೇಲಿ ಆ ಪರಿಸ್ಥಿತಿ ಇಲ್ಲ ಸರ್. ಹೀಗೆ ಒಂದು ರೀತಿಯಾಗಿರ್ತಕ್ಕಂಥ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಬಾಹುಕತೆಯನ್ನು ಒಳಗೊಂಡಂತಹ ಸಾಕಷ್ಟು ಸನ್ನಿವೇಶಗಳು ಕೂಡ ಆ ಎಂಡಿಂಗ್ ಸಂದರ್ಭದಲ್ಲಿ ಹೇಳ್ತಾರೆ. ಕೊನೆಯದಾಗಿ ಕೆಲವು ವಿದ್ಯಾರ್ಥಿನಿಯರು ಬಂದರು, ಸರ್ ನಾನು ಸಾಕಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿದ್ದೆ, ಹಾಗಾಗಿ ಒಂದು ಇವೆಂಟ್ಸ್ ನಾನು ಪರ್ಫಾರ್ಮೆನ್ಸ್ ಮಾಡಬೇಕಾಗಿತ್ತು, ನನಗೆ ಅವಕಾಶ ಸಿಕ್ಕಲಿಲ್ಲ ಸರ್ ಅಂತಕ್ಕಂಥದ್ದು. ಕೆಲವು ವಿದ್ಯಾರ್ಥಿನಿಯರು ಹೇಳಿದ್ರು, ಸರ್ ನಾನೇನೋ ಮಾತಾಡಬೇಕಾಗಿತ್ತು, ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿತ್ತು, ಆದರೂ ಕೂಡ ನನಗೆ ಅವಕಾಶ ಸಿಕ್ಕಿಲ್ಲ ಸರ್, ಎಲ್ಲೋ ಒಂದು ಕಡೆ ಬೇಸರ ಸರ್ ಅಂತಂದು. ನಾನು ಎಲ್ಲ
Like you.
ಎಲ್ರಿಗೂ ನಾನು ನಮಸ್ತೆ. ಫಸ್ಟ್ ಎಲ್ರಿಗಿಂತ ಮುಂಚೆ ನಾನು ನಮ್ಮ ಪ್ರಿನ್ಸಿಪಲ್ ಅವ್ರಿಗೆ ನಮ್ ವಂದನೆ ಹೇಳ್ಬೇಕು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ನನಗೆ ಸ್ಟಾರ್ಟಿಂಗ್ ಅಡ್ಮಿಷನ್ ಕೊಡೋಕ್ಕೇ ಅಂದರೆ ತುಂಬ ವರ್ಷ ಆಗಿತ್ತು. ನಾನು ಸೆಕೆಂಡ್ ಪಿ ಯು ಮುಗಿಸಿ ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಗಿತ್ತು. ಆದಾಗ ಬಂದು ನಾನು ಅಪ್ಲಿಕೇಶನ್ ಕೊಡಬೇಕಾದ್ರೆ ಎಲ್ಲರೂ ರಿಜೆಕ್ಟ್ ಮಾಡಿದ್ರು ಅಲ್ಲಿರೋರೆಲ್ಲರೂ. ಆದರೆ ಸರ್ ನನ್ನ ಮಾರ್ಕ್ಸ್ ಕಾರ್ಡ್ ನೋಡಿ ಪರವಾಗಿಲ್ಲ ಅವ್ರಿಗೊಂದು ಅವಕಾಶ ಕೊಡೋಣ ಅಂತ ಕೊಟ್ಟರು. ಆವಾಗ್ಲೂ ನಾನು ಲಾಸ್ಟಲ್ಲಿ ಅಡ್ಮಿಷನ್ ಆಗಕ್ಕೆ ಬಂದಾಗ್ಲೂ ಕೂಡ ರಿಜೆಕ್ಟ್ ಸರ್ ಹೇಳಿದ್ರು, ನಿಂದೇನಾದರೂ ಅಕಸ್ಮಾತ್ ಯೂನಿವರ್ಸಿಟಿ ರಿಜೆಕ್ಟ್ ಮಾಡಿದ್ರೆ ಬೇಜಾರು ಮಾಡ್ಕೋಬೇಡಮ್ಮ, ಕರೆಸ್ಪಾಂಡೆನ್ಸಲ್ಲಾದರೂ ಬಂದು ಓದು ಅಂತ. ಇಲ್ಲ ಸರ್, ನನಗೆ ಕರೆಸ್ಪಾಂಡೆನ್ಸ್ಗಿಂತ ರೆಗ್ಯುಲರಾಗೇ ಬಂದು ಓದಬೇಕು ಅಂತ ತುಂಬ ಆಸೆ ಇದೆ, ನಾನು ಮತ್ತೆ ನನ್ನ ಕಾಲೇಜ್ ಲೈಫ್ ನೋಡಬೇಕು ಅಂತ ಆಸೆ ಇದೆ ಅಂದಾಗ ಫಸ್ಟ್ ಅವಕಾಶ ಮಾಡಿಕೊಟ್ಟಿದ್ದಂತ ಅವ್ರಿಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.